ಗುರುಮಾತೆಯಲ್ಲಿ ಗುರುಗಳಲ್ಲಿ ನಮಸ್ಕಾರ ಸಲ್ಲಿಸಿ ಇಂದ ಬೀಳ್ಕೊಡುವ ಸಮಾರಂಭ ಜಗದಾಳ ಶಾಲಾ SSLC ಮುಗಿದ್ಮೇಲೆ ಮುಂದೆ ಹೋಗ್ಬೇಕಾಕತಿ. ಹೋಗುವಾಗ ಸ್ವಲ್ಪ ತ್ರಾಸ ಅನಿಸ್ತತಿ, ಆದ್ರೆ ಹೋಗಲೇಬೇಕಾಗ್ತತಿ. ಯಾಕಂದ್ರೆ ಮುಂದಿನ ಅಭ್ಯಾಸ ನಾವು ಮಾಡಬೇಕಾಗೈತಿ. ಅಭ್ಯಾಸದ ಬುದ್ಧಿ ಚಲೋ ಕಲಿಬೇಕಾಗೈತಿ. ಅದ್ರ ಜೋಡಿ ಅಧ್ಯಾತ್ಮನೂ ಮಾಡಬೇಕಾಗೈತಿ. ನಾವು ಸ್ವಾಮಿ ವಿವೇಕಾನಂದಂಗೆ, ಸುಭಾಷ್ ಚಂದ್ರ ಬೋಸ್ದಂಗೆ ನಮ್ಮ ದೇಶಕ್ಕೆ ಕೀರ್ತಿ ತರಬೇಕಾಗೈತಿ. ನಮ್ಮ ದೇಶ ಹಿಂದ್ ದೇಶ ಅಲ್ಲ, ನಮ್ಮ ದೇಶ ಸತ್ಯ ದೇಶ. ಎಲ್ಲ ದೇಶಗಳ ತಾಯಿ ಯಾವುದು ಅಂದ್ರೆ ಹಿಂದೂಸ್ತಾನ. ಯಾಕೆ ಇಲ್ಲಿ ನವ್ಯಾನವ ಕೋಟಿ ಜ್ಞಾನಿಗಳಾದ್ದು ಇಲ್ಲಿ, ದೊಡ್ಡ ದೊಡ್ಡ IAS officer ಆದ್ದು ಇಲ್ಲಿ. ಈ ಭೂದೇವಿಗೆ ಜನ್ಮ ಕೊಡ್ಲಾಕ ಬುದ್ಧಿವಂತನ ಮಹಾಜ್ಞಾನಿಗಳನ್ನ ಹಡಿಲಾಕ ನಮ್ಮ ಭಾರತ ಮಾತೆ ಭಾಳ ಜಾಗೃತ ದೇವಿ ಅದಾಳು. ಅದಕ್ಕಾಗಿ ನಮ್ಮ ಭಾರತ ಮಾತೆ ಬದಲು ನಾವು ಅಭಿಮಾನ ಬೇಕು. ದೇಶದ ಅಭಿಮಾನ, ಈಶ ಅಭಿಮಾನ ಭಾಳ ದೊಡ್ಡದು. ಮಾತೃಭೂಮಿ ಅಭಿಮಾನ ನಾವು ಭಾಳ ದೊಡ್ಡದು. ನಾವೆಲ್ಲಿ ಹೋದರೂ ಸಹಿತ, ಯಾವ ದೇಶದಾಗ ಹೋದರೂ ಸಹಿತ ನಮ್ಮ ಮಾತೃಭೂಮಿಯನ್ನು ಮರೀಬಾರ್ದು. ಮಾತೃಭೂಮಿ ಅಂದ್ರೆ ಸಣ್ಣಕ್ಕೆಲ್ಲ, ಸಾಕ್ಷಾತ್ ಭೂದೇವಿ ಐತಿ. ಆಕೆ ವಿಷ್ಣುವಿನ ಸತಿ ಆಕಿ. ನಮಗೆಲ್ಲ ಅನ್ನ ನೀರು ಹಾಕಿ ನಮ್ಮನ್ನು ಮಾನವ ಜನ್ಮ ಉದ್ಧಾರ ಮಾಡಿ ನಮ್ಮನ್ನೆಲ್ಲ ದೊಡ್ಡವರು ಮಾಡಿ ನಮ್ಮ ಕೀರ್ತಿ ಬೆಳೆಸುವಂಥ ಶಕ್ತಿ ಭೂದೇವಿಗೆ, ಗಂಗಾದೇವಿಗೆ, ನಮ್ಮ ದುರ್ಗಾದೇವಿಗೆ ಅವ್ರಿಗಿರುವಂಥ ಶಕ್ತಿಯನ್ನು ನಾವು ನೋಡ್ಕೋಬೇಕು, ತಿಳ್ಕೋಬೇಕು. ತಿಳ್ಕೊಂಡು ನಾವು ಮಾನವರಾಗಬೇಕು, ದಾನವರಾಗಬಾರ್ದು. ಅದಕ್ಕಾಗಿ ನಾವು ಇಂಥ ಜಿಲ್ಲಾ ಗ್ರಾಮದ ಕೂಡುದಂದ್ರೆ ನಮ್ಮದು ನಮ್ಮದು ಪುಣ್ಯನ. ಹಿಂದೇನೋ ಏನೋ ದೊಡ್ಡ ದೊಡ್ಡ ಸ್ವಪ್ನ ಬಿದ್ದಿದ್ದು ನನಗೆ, ಅದೆಲ್ಲ ಇಲ್ಲಿ ಕಾಣಿಸ್ದಂಗೆ ಆತು ಈಗ. ಯಾಕೆ ಸ್ವಪ್ನ ಸಿದ್ಧಾಂತದಾವು. ಇಲ್ಲಿರುವಂಥ ಹೆಣ್ಮಕ್ಳು ಗಂಡು ಮಕ್ಕಳು ಏನೋ ಒಂದು ದಿಣ್ಣಿ ಮ್ಯಾಲೆ ಏನೇನೋ ಒಣ ಹಾಕಿದಂಗೆ ಆಗಿತ್ತು. ಆ ಅಂಥ ಹೆಣ್ಮಕ್ಳೆಲ್ಲ ಅಂಥಂಥ ಸೀಟ್ಲಿ ಉಟ್ಕೊಂಡು ಅಂಥಂಥ ಪ್ಯಾಂಟ್ ಹಾಕ್ಕೊಂಡು ಎಲ್ಲ ಗಂಡು ಮಕ್ಕಳು ಹೆಣ್ಮಕ್ಳು ಕಾಣಿಸ್ಕೊಂಡು ಇದು ನಸಿಕಿನಾಗ ಆಗಿತ್ತು ನನಗೆ. ಯಾಕೆ ನಮ್ಮ ಜಿಲ್ಲಾ ದುರ್ಗಾದೇವಿ ಬಹಳ ಜಾಗೃತ, ಆಕೆನ ನಂಬಿ. ಸತ್ಯ ಯಾವಾಗಲೂ ಭಾಳ ದೊಡ್ಡದು. ಸತ್ಯಮೇವ ಜಯತೆ ಅನ್ನೋದು ನೆನಪಿಟ್ಕೊಳ್ಳಿ. ಅದಕ್ಕಾಗಿ ಮಹಾತ್ಮ ಗಾಂಧಿ ಸತ್ಯ ಶಾಂತಿಯನ್ನು ಇಟ್ಟುಕೊಂಡ ನಮ್ಮ ದೇಶದ ಗುಲಾಮಗಿರಿಯನ್ನು ಬಿಡಿಸಿದ. ಸುಭಾಷ್ ಚಂದ್ರ ಬೋಸ ಭಾಳ ಶಕ್ತಿವಂತ, ನೀತಿವಂತ, ಧರ್ಮವಂತ. ಬ್ರಿಟಿಷರನ್ನ ಹೆಂಗೆ ಹೊರಗೆ ಹಾಕಿದ, ಒದ್ದು ಹೊರಗೆ ಹಾಕಿದ.
ಅವನ ಬಡತಿಗೆ ಎಲ್ಲ ಹಣ್ಣು ಆತು ಇಂಗ್ಲೀಷ್ರು. ಹಂಗೆ ನಾವು ಹೆಂಗಿರ್ಬೇಕಂದ್ರೆ ನಮ್ಮ ದೇಶದ ಅಭಿಮಾನ. ಮತ್ತೊಂದು ಪಾಕಿಸ್ತಾನ, ಚೀನಾ ಯಾವುದಕ್ಕೆ ದೇಶ ನಮ್ಮ ಮೇಲೆ ಅನ್ಯಾಯ ಮಾಡುವಂಗೆ ಕಾಣಿಸ್ರೆ ನಾವೆಲ್ಲರೂ ಹೆಂಗಿರ್ಬೇಕು? ಸೈನಿಕರಾಗಿರಬೇಕು. ದೇಶದ ಬೆನ್ನೆಲುಬು ಸೈನಿಕರಂತ, ರೈತರಂದ್ರೆ ಹೊಟ್ಟೆ ಹಾಕೋರು. ಅದಕ್ಕೆ ಜೈ ಜವಾನ್ ಜೈ ಕಿಸಾನ್ ಭಾಳ ದೊಡ್ಡದು. ನೀವು ಭಾಳ ಸಲ ಭಾಳೊತ್ತಾತು, ನನಗೊಂದು 10 ಮಿನಿಟ್ ತಡ ಆತು. ಅದು ಹೇಳೋ ನೆಟ್ಟಗೆ ಹೇಳಲಿಲ್ಲ ನನಗೆ, ಇನ್ನೊಂದು ಸ್ವಲ್ಪ ತಡ ಮಾಡಿಸಿದ್ರು ನನಗೆ. ಅದಕ್ಕಾಗಿ ನಾ ತಡ ಮಾಡಿ ಇಲ್ಲಿ ಬಂದ ಕೂಡಲೇ ಗೊತ್ತಾಯ್ತು ಫಂಕ್ಷನ್ ಚಾಲೂ ಆಗೈತಂತ. ನಾನು ಅವಸರಲ್ಲಿ ಓಡಿ ಬನ್ನಿ. ಫಂಕ್ಷನ್ ಅಂದ್ರೆ ನನಗೂ ಒಂದು ಆನಂದನ. ನಿಮ್ಮನ್ನೆಲ್ಲ ನೋಡೋದು, ದೇವಾಲಯಗಳನ್ನ ನೋಡುವ ಅಷ್ಟು ಆನಂದ ಆಕೈತೆ ನನಗೆ. ನೀವು ಯಾಲ್ಲಿ ಎಲ್ಲಲ್ಲಿ ದೇವಾಲಯಗಳನ್ನ ಕಾಣಬೇಕು. ಪ್ರತಿಯೊಂದು ಕಣ ಕಣದಲ್ಲಿ ನಮ್ಮ ದೇಶದಾಗ ಪರಮಾತ್ಮ ಅಡಗ್ಯಾನ. ಆ ಪರಮಾತ್ಮನ ನೋಡೋದ್ರಿಂದ ಎಷ್ಟು ಆನಂದ ಆಕೈತೆ ಅಂದ್ರೆ ಅಷ್ಟು ಆನಂದ ಎತ್ತರೊಳಗೂ ಸಿಗಂಗಿಲ್ಲ. ಪರಮಾನಂದ ಸುಖ ಎಲ್ಲಿ ಐತಿ ಅಂದ್ರೆ ಆ ಧ್ಯಾನದಾಗ ಐತಿ. ಅದಕ್ಕಾಗಿ ನೀವೆಲ್ಲ ಇಂದಿನ ಬಾಲಕರು ನಾಳಿನ ಜಗತ್ತಿನ ನಾಡಿನ ನಾಗರಿಕರಾಗಬೇಕು, ಜಗತ್ತಿಗೆ ಆಗಬೇಕು ನೀವು. ನೀವು ಎಲ್ಲಿ ಜಿಗದಾಳದಾಗ, ಜಮಖಂಡ್ಯಾಗ, ಬನಟ್ಟ್ಯಾಗ ಅವು ದೊಡ್ಡದಲ್ಲ. ಎಲ್ಲಿ ಆಗ್ಬೇಕಂದ್ರೆ UNO ಸಂಸ್ಥಾನಕ್ಕೆ ಲೀಡರ್ ಆಗ್ಬೇಕು ನೀವು. ಅಂದ್ರೆ ನಮ್ಮ ದೇಶದ ಅಭಿಮಾನ. ಅದಕ್ಕಾಗಿ ನೀವು UNO ಸಂಸ್ಥಾನಕ್ಕೆ ಆಗಬೇಕು. ನೀವು ಹಂಗೆ ಅಭ್ಯಾಸ ಮಾಡಬೇಕು. ಬುದ್ಧಿ ಚಲೋ ಬೆಳ್ಕೋಬೇಕು. ಬುದ್ಧಿ ಚಲೋ ಇದ್ದರೆ ಅಭ್ಯಾಸ ಚಲೋ ಆಕತಿ. ಅಭ್ಯಾಸ ಚಲೋ ಆದ್ರೆ ವಿದ್ಯೆ ಬೆಳಿತೈತಿ. ವಿದ್ಯಾದಿಂದ ಆತ್ಮಜ್ಞಾನ ಬೆಳಿತೈತಿ. ಅದಕ್ಕಾಗಿ ನೀವೆಲ್ಲ ಸುಭಾಷ್ ಚಂದ್ರ, ಸ್ವಾಮಿ ವಿವೇಕಾನಂದ ಆಶಯ ಹೇಳಿ ನಾನು ಹೆಚ್ಚು ಮಾತಾಡೇನು. ಎಲ್ಲರಿಗೆ ನಮಸ್ಕಾರ ಹೇಳಿ ಮಾತು ಮುಗಿಸ್ತೇನೆ.